ಸರ್ವೇ ಭವಂತು ಸುಖಿನಃ. ಇಂದು ಶ್ರೀ ಕ್ರೋಧಿನಾಮ ಸಂವತ್ಸರೆ ಉತ್ತರಾಯಣೆ ಶಿಶಿರ ಋತೌ ಫಾಲ್ಗುಣ ಮಾಸೆ ಕೃಷ್ಣ ಪಕ್ಷೆ. ಇಂದು ಮಾರ್ಚ್ ಇಪ್ಪತ್ತೊಂದನೇ ತಾರೀಖು ಜ್ಯೇಷ್ಠ ನಕ್ಷತ್ರ ಮತ್ತು ಇಂದು ಸಪ್ತಮಿ ಶುಭತಿಥಿ ಶುಕ್ರವಾರ. ಇಂದಿನ ಭವಿಷ್ಯವನ್ನು ನೋಡೋಣ. ಜ್ಯೇಷ್ಠ ನಕ್ಷತ್ರದಲ್ಲಿ ಸ್ವಲ್ಪ ಇಂಟ್ಯೂಷನ್ ಎಲ್ಲರಿಗೂ ಜಾಸ್ತಿಯಾಗಿರುತ್ತೆ. ಆದ್ದರಿಂದ ಇವತ್ತು ಎಲ್ಲರೂ ಕೂಡ ನನಗೆ ಎಲ್ಲವೂ ತಿಳಿದಿದೆ ಅನ್ನೋ ರೀತಿಯಲ್ಲಿ ಕೆಲಸವನ್ನು ಮಾಡಬಹುದು. ಆದರೆ ನಿಮಗೆ ತಿಳಿದಂತೆ ಬೇರೆಯವರಿಗೂ ಅನೇಕ ವಿಷಯಗಳು ತಿಳಿದಿರುತ್ತೆ ಅನ್ನೋದನ್ನು ನಾವು ಇಲ್ಲಿ ಅರ್ಥ ಮಾಡ್ಕೋಬೇಕಾಗತ್ತೆ. ಆದರೂ ಕೂಡ ಇಂದು ವೃಶ್ಚಿಕ ರಾಶಿಯಲ್ಲಿ ಗಜಕೇಸರಿ ಯೋಗ ಮೂಡ್ತಾ ಇದೆ. ಇದರಿಂದ ವೃಷಭ, ವೃಶ್ಚಿಕ ಹಾಗೂ ಕುಂಭ ರಾಶಿಗಳಿಗೆ ಅತ್ಯಧಿಕ ಉತ್ತಮ ಫಲವನ್ನು ನಾವು ಹೇಳ್ತಾ ಇದ್ದೇವೆ. ಕಾರ್ಯಕ್ಷೇತ್ರದಲ್ಲಿ ಅತಿ ಹೆಚ್ಚಿನ ಯಶಸ್ಸು, ಮನಸ್ಸಿಗೆ ನೆಮ್ಮದಿ ಎಲ್ಲವೂ ಪ್ರಾಪ್ತಿಯಾಗುತ್ತೆ. ಆದ್ದರಿಂದ ಈ ಮೂರು ರಾಶಿಗಳಿಗೆ ಅತ್ಯುತ್ತಮ ಫಲ ಮತ್ತು ಮುಖ್ಯವಾದಂತಹ ಒಂದು ನಿರ್ಧಾರ ಅಥವಾ ಒಂದು ಫೈಲ್ ಪಾಸ್ ಮಾಡ್ಕೋಬೇಕು ಅಥವಾ ಒಂದು ಡಾಕ್ಯುಮೆಂಟ್ಗೆ ಸೈನ್ ಮಾಡಿಸ್ಕೋಬೇಕು, ಒಂದು ಅಪ್ರೂವಲ್ ಬೇಕಂದರೆ ಪ್ರಮೋಷನ್ ಇತ್ಯಾದಿಗಳಿಗೂ ಕೂಡ ಇವತ್ತು ಕೇಳಿ ಖಂಡಿತವಾಗ್ಲೂ ನಿಮಗೆ ಪ್ರಾಪ್ತಿಯಾಗುವ ಅಥವಾ ನಾನು ಮಾಡಿಕೊಡ್ತೇನೆ ಅನ್ನುವಂತಹ ಭರವಸೆಯನ್ನು ನಿಮ್ಮ ಮೇಲಧಿಕಾರಿಗಳು ಕೊಡುವ ಸಾಧ್ಯತೆ ತುಂಬ ಹೆಚ್ಚಿದೆ. ಇಂದು ಮೇಷ, ಸಿಂಹ ಹಾಗೂ ಧನುರಾಶಿಗಳಿಗೆ ಸ್ವಲ್ಪ ವಿಷಮ ಫಲವನ್ನು ಹೇಳ್ತಾ ಇದ್ದೇವೆ. ಮನಸ್ಸಿಗೆ ಸ್ವಲ್ಪ ಕ್ಲೇಶ ಉಂಟಾಗಬಹುದು. ಮುಖ್ಯವಾದಂತಹ ವಿಷಯಗಳಲ್ಲಿ ನಿರ್ಧಾರ ಮಾಡೋದಕ್ಕೆ ಬಹಳ ಕಷ್ಟವಾಗಬಹುದು. ಇಮೋಷನಲ್ ಟರ್ಮಾಯಿಲ್ ಅಂತ ಹೇಳ್ತೀವಿ ನೋಡಿ, ಭಾವುಕತೆಗೆ ಒಳಗಾಗಿ ಮುಖ್ಯವಾದಂತಹ ನಿರ್ಧಾರಗಳಲ್ಲಿ ತೊಡಕುಗಳು ಉಂಟಾಗಬಹುದು. ಆದ್ದರಿಂದ ನಿರ್ಧಾರಗಳನ್ನು ಇವತ್ತು ಮಾಡೋದು ಒಳ್ಳೆ ಮಾಡದೇ ಇರುವುದೇ ಒಳ್ಳೆಯದಾಗತ್ತೆ. ಮತ್ತು ಇಂದು ನಾವು ಮಿಥುನ, ಕನ್ಯಾ ಹಾಗೂ ಮಕರ ರಾಶಿಗಳಿಗೆ ಅತಿ ಉತ್ತಮ ಫಲವನ್ನೇ ಹೇಳ್ತಾ ಇದ್ದೇವೆ. ಇದರಲ್ಲಿ ಕಾರ್ಯಕ್ಷೇತ್ರದಲ್ಲಿ ಜಯ, ಮನಸ್ಸಿಗೆ ನೆಮ್ಮದಿ, ನಿಮಗೆ ಬೇಕಾದ್ದು ಪ್ರಾಪ್ತಿಯಾಗತ್ತೆ ಮತ್ತು ಮನ್ನಣೆ ಪ್ರಾಪ್ತಿಯಾಗತ್ತೆ. ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ನೀವು ಗಮನ ಇರಬೇಕಾಗತ್ತೆ ಇಂದು. ಆದರೂ ಕೂಡ ನಿಮಗೆ ಬೇಕಾದಂತೆ ಎಲ್ಲವೂ ನಡೆದುಕೊಂಡು ಹೋಗುತ್ತೆ. ಮತ್ತು ಮೀನ, ಕರ್ಕ ಹಾಗೂ ತುಲಾ ರಾಶಿಗಳಿಗೆ ಸ್ವಲ್ಪ ಸಾಧಾರಣ ಫಲ, ಅದರಿಂದ ಒಂಚೂರು ಮನಸ್ಸಿಗೆ ಬೇಜಾರಾಗಬಹುದು. ಸಂಸಾರದ ತಾಪತ್ರಯಗಳಲ್ಲಿ ಇವತ್ತು ದಿನ ಪೂರ್ತಿ ನಿಮ್ಮದು ಕಳೆದು ಹೋಗಬಹುದು. ಆದ್ದರಿಂದ ಸ್ವಲ್ಪ ಸಂಸಾರದ ವಿಷಯಗಳ ಬಗ್ಗೆ ಬಹಳ ಕೂಲಂಕುಷವಾಗಿ ನೀವು ಯೋಚನೆ ಮಾಡಿ ಮಾತುಗಳನ್ನು ಆಡಬೇಕಾಗತ್ತೆ. ಆಫೀಸ್ ಕೆಲಸದ ಒಂದು ಒತ್ತಡ ಇದೆ ಅಂತ ಹೇಳಿ ಮನೆಯವರ ಮೇಲೆ ರೇಗೋದು, ಈ ಥರ ಸಂದರ್ಭಗಳನ್ನು ತಂದುಕೋಬೇಡಿ. ಪುನಃ ನಾಳೆ ನಾನು ನಿಮ್ಮ ಭವಿಷ್ಯದೊಂದಿಗೆ ನಿಮ್ಮೆದುರಿಗೆ ಬರ್ತೇನೆ. ಅಲ್ಲಿವರೆಗೂ ಗೀತಾ ಶ್ಲೋಕಗಳು ಹಾಗೂ ಗ್ರಹಶಾಂತಿ ಸ್ತೋತ್ರಗಳನ್ನು ಮನನ ಮಾಡೋದನ್ನು ಮರಿಬೇಡಿ. ಶುಭಮಸ್ತು.